ಅಂತಿಮವಾಗಿ ಜನಬಲ ಗೆದ್ದಿದೆ. ಗಿಲ್ಲಿ ನಟನನ್ನ ಬಿಗ್ ಬಾಸ್ ವಿನ್ನರ್ ಅನ್ನಾಗಿ ಮಾಡಿದ್ದಾರೆ. ಲೋಕಸಭೆ, ವಿಧಾನಸಭೆ, ಲೋಕಲ್ ಬಾಡೀಸ್ನಲ್ಲಿ ವೋಟಿಂಗ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ನ ಹನ್ನೆರಡನೇ ಸೀಸನ್ ಅಲ್ಲಿ ಗಿಲ್ಲಿ ನಟನಿಗೋಸ್ಕರವಾಗಿ ಇಡೀ ಕರ್ನಾಟಕ ಮಾತ್ರ ಅಲ್ಲ, ದೇಶದ ಮೂಲೆ ಮೂಲೆಗಳಿಂದ ಗಿಲ್ಲಿ ನಟನಿಗೆ ವೋಟ್ ಮಾಡಿದ್ದಾರೆ. ಬರೀ ವೋಟ್ ಮಾಡಿಲ್ಲ, ಪ್ರಚಾರ ಮಾಡಿದ್ದಾರೆ. ಬರೀ ಪ್ರಚಾರ ಮಾಡಿಲ್ಲ, ಸ್ವಯಂ ಪ್ರೇರಿತವಾಗಿ ಬೀದಿಗಿಳಿದಿರುವಂಥದ್ದು. ಹಿಂದೆಂದೂ ಕೇಳಿದ್ರೆ ಕೇಳರಿಯದಂತಹ, ಕಂಡರಿಯದಂತಹ ಬಿಗ್ ಬಾಸ್ನ ಈ ಸೀಸನ್ ಅಲ್ಲಿ ನಡೆದಂತಹ ಚಟುವಟಿಕೆಗಳಿತ್ತಲ್ಲ, ಬಹುಶಃ ಇಷ್ಟು ದಾಖಲೆಯ ಮತದಾನ ಗಿಲ್ಲಿ ನಟನ ಮೇಲೆ ಇಟ್ಟಿರುವಂತಹ ಅಭಿಮಾನ ಇವತ್ತು ತೋರಿಸ್ತಾ ಇದೆ. ನಮ್ಮ ಹತ್ರ ಹಣ ಇದೆ, ಅಧಿಕಾರ ಇದೆ, ನಮ್ಮ ಹತ್ರ ಏನ್ ಬೇಕಾದ್ರೂ ಮಾಡ್ಬಿಡ್ತೀವಿ ಅಂತೇಳಿ ಗಿಮಿಕ್ಗಳನ್ನ ಮಾಡ್ಕೊಂತ ಬಂದವರಿಗೆ ಸರಿಯಾದಂತಹ ಉತ್ತರ ಕರ್ನಾಟಕದ ಜನತೆ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆ ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬ ನಟನನ್ನಾಗ್ಲಿ ಒಬ್ಬ ವ್ಯಕ್ತಿಯನ್ನಾಗ್ಲಿ ಜನ ನಂಬಬಿಟ್ರೆ ಅವನನ್ನ ಮೇಲೆತ್ತರಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಆ ವ್ಯಕ್ತಿ ಸರಿ ಇಲ್ಲ ಅಂತ ಗೊತ್ತಾದ್ರೆ ಕೆಳಕ್ಕೆ ಪಾತಾಳಕ್ಕೆ ತುಳಿತಾರೆ ಅನ್ನೋದಕ್ಕೆ ಈ ರಾಜಕೀಯದ ರಾಜಕೀಯ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇದ್ದೇವೆ. ಇದೇ ರೀತಿಯಾಗಿ ಗಿಲ್ಲಿ ನಟ ಇವತ್ತು ಗೆದ್ದಿದಾನಲ್ಲ, ಇದು ಐತಿಹಾಸಿಕ ಐತಿಹಾಸಿಕ ಇದು ಇತಿಹಾಸ ನಿರ್ಮಾಣ ಮಾಡ್ತಾ ಇದೆ. ನಾವು ಬಹಳಷ್ಟು ದಿವಸದಿಂದ ಗಮನಿಸ್ತಾ ಇದ್ದೀವಿ. ನಾವು ಸಹ ಬಹಳಷ್ಟು ಸಾರಿ ಹೇಳ್ತಿದ್ವಿ, ಬಿಗ್ ಬಾಸ್ ಅನ್ನೋದು ಮಾನಸಿಕ ಅಸ್ವಸ್ಥರು ಮಾನಸಿಕ ಅಸ್ವಸ್ಥರಿಗಾಗಿ ಮಾಡಿರುವಂತಹ ಕಾರ್ಯಕ್ರಮ ಅಂತೇಳಿ ನಾವು ವಿರೋಧ ಮಾಡಿಸ್ತಾ ಇದ್ವಿ, ಇವತ್ತು ವಿರೋಧ ಮಾಡ್ತೀವಿ. ಆದರೆ ಒಬ್ಬ ಗ್ರಾಮೀಣ ಪ್ರತಿಭೆ, ಕಳೆದ ಬಾರಿ ಹನುಮಂತು ಹನುಮಂತು ಏನು ಗ್ರಾಮೀಣ ಪ್ರತಿಭೆಯಾಗಿ ಅವರನ್ನ ಗೆಲ್ಲಿಸಿದಂತಹ ರೀತಿ ಇತ್ತಲ್ಲ, ಗ್ರಾಮೀಣ ಪ್ರತಿಭೆಗಳಿಗೆ, ಬಡವರ ಮಕ್ಕಳಿಗೆ ಅವಕಾಶ ಕೊಟ್ಟು ಅವರು ಅವರ ಪ್ರತಿಭೆಗಳನ್ನ ತೋರಿಸೋದಕ್ಕೆ ಒಂದು ವೇದಿಕೆ ಮಾಡಿಕೊಡ್ತಲ್ಲ. ಈ ಬಾರಿ ಕಳೆದ ಬಾರಿ ಐದು ಕೋಟಿ ವೋಟಿಂಗ್ ಆಗಿತ್ತಂತೆ, ಈ ಬಾರಿ ನಲವತ್ತು ಕೋಟಿ ವೋಟಿಂಗ್ ಒಬ್ಬ ವಿನ್ನರ್ಗೆ ಆಗುತ್ತೆ ಅಂತಂದ್ರೆ ನಾವು ನೋಡ್ತಾ ಇದ್ವಿ, ಯಾವುದು ಫೇಕ್ ಅನ್ಸಲ್ಲ. ಯಾಕಂದ್ರೆ ಪ್ರತಿನಿತ್ಯವೂ ನಾವು ನೋಡ್ತಾ ಇದ್ವಿ, ಒಬ್ಬೊಬ್ಬರ ಮೊಬೈಲ್ ತೊಂಬತ್ತೊಂಬತ್ತು ಓಟುಗಳನ್ನ ಹಾಕಬೇಕು ಅಂತಂದಾಗ ಡಿವೈಡ್ ಮಾಡ್ಬೋದಾಗಿತ್ತು. ಆದ್ರೆ ಗಿಲ್ಲಿಗೆ ಮಾತ್ರ ತೊಂಬತ್ತೊಂಬತ್ತು ಓಟುಗಳನ್ನ ನಿರಂತರವಾಗಿ ಹಾಕೊಂತ ಬಂದಿರುವಂಥದ್ದು. ಇಲ್ಲಿ ನಾವು ಕಲಿಯಬೇಕಾದಂತಹ ಪಾಠ ಒಂದಿದೆ. ನಮ್ಮ ದರ್ಪ ನಡೆಯೋದಿಲ್ಲ ಇಲ್ಲಿ, ಹಣ ನಡೆಯೋದಿಲ್ಲ ಇಲ್ಲಿ, ಅಭಿಮಾನ, ನಂಬಿಕೆ, ಪ್ರಾಮಾಣಿಕತೆ, ಇದಕ್ಕೆ ಜನ ಮನ್ನಣೆ ಕೊಡ್ತಾರೆ ಅನ್ನೋದಕ್ಕೆ ಗಿಲ್ಲಿ ನಟನ ಈ ಗೆಲುವೇ ಸಾಕ್ಷಿ. ಗಿಲ್ಲಿ ನಟ ಎತ್ತರಕ್ಕೆ ಹೋಗಿ ಆಯ್ತು. ಈ ಕನ್ನಡ ಚಿತ್ರರಂಗದಲ್ಲಿ ಗಿಲ್ಲಿ ನಟ ದರ್ಶನ್, ಸುದೀಪ್, ಶಿವರಾಜ್ ಕುಮಾರ್ ಆ ಲೆವೆಲ್ಲಿಗೆ ಮುಂದೆ ಹೋಗುವುದಕ್ಕೆ ಒಂದು ರಹದಾರಿ ಸಿಕ್ಕಂಗಾಯ್ತು, ಒಂದು ಲೈಸೆನ್ಸ್ ಸಿಕ್ಕದಂಗಾಯ್ತು, ಒಂದು ದಾರಿ ಸಿಕ್ಕದಂಗಾಯ್ತು.
ಈ ವ್ಯಕ್ತಿ ಇದೇ ರೀತಿಯಾಗಿ ಏನಾದರೂ ಜನಪ್ರೀತಿಯ ಜನಪ್ರಿಯತೆಯನ್ನ ಮುಂದುವರ್ಸ್ಕೊಂತ ಹೋದ್ರೆ, ಇದನ್ನ ಹೀಗೆ ಕಾಪಾಡ್ಕೊಂತ ಹೋದ್ರೆ ಎತ್ತರಕ್ಕೆ ಬೆಳೀತಾನೆ. ಜಗ್ಗೇಶ್ ಹೇಳಿದ್ರಲ್ಲ, ಜಗ್ಗೇಶ್ ಅಪರೂಪಕ್ಕೊಂದು ಒಳ್ಳೆ ಮಾತು ಹೇಳಿದ್ರು, ಮುಂದಿನ ವರ್ಷ ಇವನು ಗನ್ಮನ್ಗಳನ್ನ ಇಟ್ಕೊಂಡು ಎತ್ತರಕ್ಕೆ ಬೆಳಿತಾನೆ ಅಂತೇಳಿ. ಶಿವರಾಜ್ ಕುಮಾರ್ ಹೇಳಿದ್ರು, ಬಹಳಷ್ಟು ಜನ ಚಿತ್ರನಟರು ಸಹ ಗಿಲ್ಲಿ ನಟನ ಬಗ್ಗೆ ಹೇಳಿದ್ರು. ಮುಂದೊಂದು ದಿವಸ ಅತಿ ಹೆಚ್ಚು ಬಹಳ ದೂರ ಇಲ್ಲ, ಇದೇ ರೀತಿಯಾಗಿ ಉಳಿಸ್ಕೊಂಡು ಅಹಂಕಾರ ಪಡದೆ ಅಹಂಕಾರ ಪಡದೆ ಇದೇ ರೀತಿಯಾಗಿ ನೀವು ಬೆಳೆಸ್ಕೊಂತ ಹೋದ್ರೆ ಕನ್ನಡಕ್ಕೆ ಒಬ್ಬ ಮತ್ತೊಬ್ಬ ಸ್ಟಾರ್ ನಟನ ಉದಯ ಉದಯ ಆಗುತ್ತೆ. ಕನ್ನಡಕ್ಕೆ ಕನ್ನಡದಲ್ಲಿ ಏನು ಇವಾಗ ನಾಯಕ ನಟರಿದ್ದಾರಲ್ಲ, ಆ ನಾಯಕ ನಟನ ಸ್ಥಾನದಲ್ಲಿ ಆ ಸಾಲಿನಲ್ಲಿ ಗಿಲ್ಲಿ ನಟನು ಸಹ ಸೇರ್ಪಡೆ ಆಗ್ತಾನೆ. ಇದು ಸತ್ಯ ಕೂಡ. ಆದರೆ ಅಹಂಕಾರ ಬರಬಾರ್ದು. ಯಾಕಂದ್ರೆ ಆತನಲ್ಲಿ ಮುಗ್ಧತೆ ಇದೆ, ಪ್ರಾಮಾಣಿಕತೆ ಇದೆ, ನಟನಾ ಕೌಶಲ್ಯತೆ ಇದೆ, ನಗಿಸುವಂತಹ ಟ್ಯಾಲೆಂಟ್ ಇದೆ, ಎಲ್ಲವೂ ಇದೆ. ಎಲ್ಲವೂ ಇರೋದ್ರಿಂದ ಇವಾಗ ನೀವು ನೋಡಿ, ಸುದೀಪ್ ಅವರಾಗಿರ್ಬೋದು, ದರ್ಶನ್ ಆಗಿರ್ಬೋದು, ಮತ್ತು ಯಶ್ ಆಗಿರ್ಬೋದು, ಮತ್ತು ಏನು ರಿಷಬ್ ಶೆಟ್ಟರ್ ಆಗಿರ್ಬೋದು, ಜಗ್ಗೇಶ್ ಆಗಿರ್ಬೋದು, ಇವರೆಲ್ಲರೂ ಸಹ ಕ್ಲಾಪ್ ಬಾಯ್ಗಳಿಂದ ಹಿಡಿದು ಲೈಟ್ ಬಾಯ್ಗಳಿಂದ ಹಿಡಿದು ಕೆಲಸ ಮಾಡಿಕೊಂಡು ಹಂತ ಹಂತವಾಗಿ ಮೇಲೆ ಬಂದಂಥವರು. ಅದೇ ರೀತಿಯಾಗಿ ಗಿಲ್ಲಿ ನಟನೂ ಸಹ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು, ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡು ಇವತ್ತು ಈ ಲೆವೆಲ್ಗೆ ಬಂದಿರುವಂಥದ್ದು. ಅದು ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದ ರಿಯಾಲಿಟಿ ಶೋಗಳಲ್ಲಿ ಈ ಬಿಗ್ ಬಾಸ್ನ ಹನ್ನೆರಡನೇ ಏನು ಎಪಿಸೋಡ್ ನಡೀತಲ್ಲ, ಇದು ಗಿಲ್ಲಿ ನಟನಿಗೋಸ್ಕರ ನಡೆದಂತಹ ಅಭಿಯಾನ ಅಂತ ಹೇಳ್ಬೋದು. ಈ ಅಭಿಯಾನ ಇವತ್ತು ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಲ್ಲೇ ಒಂದು ಈ ಕಡೆ ತಿರುಗು ನೋಡುವಂತಹ ಕೆಲಸ ಗಿಲ್ಲಿ ನಟನ ಏನು ಆ ಮಾಂತ್ರಿಕತೆ ಅಂತೀವೋ ಅಥವಾ ಅವನ ಮುಗ್ಧತೆ ಅಂತೀವೋ, ಅವನ ವಾಕ್ಚಾತುರ್ಯ ಅಂತೀವೋ, ಎಲ್ಲವೂ ಸಹ ಅವನಿಗೆ ಈ ಮಟ್ಟದ ಯಶಸ್ಸನ್ನು ತಂದುಕೊಟ್ಟಿದೆ. ಕನ್ನಡದಲ್ಲಿ ಮತ್ತೊಬ್ಬ ಸ್ಟಾರ್ ನಟನ ಉದ್ಗ ಉದ್ಭವ ಆಗಿದೆ. ಸ್ಟಾರ್ ನಟನನ್ನ ಈಗಾಗಲೇ ತಯಾರು ಮಾಡಲಾಗ್ತಾ ಇದೆ. ಸ್ಟಾರ್ ನಟನಾಗಿ ಆ ಸ್ಟಾರ್ ನಟಗಳ ಜೊತೆಗೆ ಗಿಲ್ಲಿ ನಟನು ಸೇರ್ಪಡೆ ಆಗ್ತಾನೆ. ನೋಡ್ತಾ ಇರಿ, ನೋಡ್ತಾ ಇರಿ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್, ಶ್ರೀನಾಥ್, ರಾಜೇಶ್ ಇಂತಹ ನಟರುಗಳು, ಅದರ ಮಧ್ಯೆ ಬಂದಂಥವರು ನೆಕ್ಸ್ಟು ನೆಕ್ಸ್ಟ್ ಬಂದಂಥವರು ಸಹ ಈ ಚಿತ್ರರಂಗವನ್ನು ಮುನ್ನಡೆಸ್ಕೊಂತ ಹೋಗ್ತಾ ಇದ್ದಾರೆ. ಅದರ ಸಾಲಿಗೆ ಗಿಲ್ಲಿ ನಟನು ಸೇರ್ಪಡೆ ಆಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಸೇರ್ಪಡೆ ಆಗ್ತಾನೆ. ಯಾಕಂದರೆ ಅಂತಹ ಫ್ಯಾನ್ ಬೇಸ್ ಇದ್ದಾಗ ಯಾರೂ ಸಹ ಅವರನ್ನು ಏನೋ ಸುಮ್ಮನೆ ಬಿಡಲ್ಲ, ಅವ್ರನ್ನ ಬಳಸ್ಕೊಳ್ತಾರೆ, ಸಿನಿಮಾದಕ್ಕೆ ಬಳಸ್ಕೊಳ್ತಾರೆ, ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ನಾವು ಭಾಳಷ್ಟು ನೋಡ್ತಾ ಇದ್ದೇವೆ. ಇದು ಗಿಲ್ಲಿ ನಟನ ಕ್ರೇಜ್ ಅನ್ಬೇಕು ಅಥವಾ ಈ ಜನರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನೋದು ಅನ್ಬೇಕು, ಗೊತ್ತಾಗ್ತಾ ಇಲ್ಲ. ಒಂದಂತೂ ಸತ್ಯ, ಕನ್ನಡ ಕರ್ನಾಟಕದ ಇತಿಹಾಸದಲ್ಲಿ, ರಿಯಾಲಿಟಿ ಶೋಗಳ ಇತಿಹಾಸದಲ್ಲಿ ಬಿಗ್ ಬಾಸ್ನ ಸ್ಟೊಲ್ಲಲ್ಲಿ ಗಿಲ್ಲಿ ನಟ ಮಾಡಿರುವಂತಹ ಕಮಾಲ್ ಇದೆಯಲ್ಲ, ಅದು ಮಾತ್ರ ಅದ್ಭುತವಾದಂಥದ್ದು, ಅದ್ಭುತವಾದಂಥದ್ದು. ಬಹುಶಃ ನಾವು ಸಹ ಈ ಬಾರಿ ಆ ರಕ್ಷಿತಾ ಇರ್ಬೋದು, ಆ ರಕ್ಷಿತನ ಆ ಮುಗ್ಧತೆ ಇರ್ಬೋದು, ಆ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಇರುವಂಥದ್ದು, ರಘು ಇರ್ಬೋದು, ಗಿಲ್ಲಿ ನಟ ಇರ್ಬೋದು, ಇವರೆಲ್ಲರ ಮಾತುಗಳು ಎಲ್ಲ ಒಂದು ಕಡೆ ಮಾನಸಿಕ ಅಸ್ವಸ್ಥರಾಗಿ ಇದು ಬಿಗ್ ಬಾಸ್ ನೋಡ್ತಾರೆ ಅಂತ ನಾವೇ ಹೇಳ್ತಾ ಇದ್ದಂಥವ್ರು ಈ ಎಪಿಸೋಡಲ್ಲಿ ಆ ಮೂರು ಜನರ ಏನು ನಟನೆ ಇತ್ತು, ಆ ಮೂರು ಜನರ ಆಕ್ಟಿವಿಟೀಸ್ ಇತ್ತು, ಆ ಮೂರು ಜನರು ನಡ್ಕೊಳ್ತಾ ಇರುವಂಥ ರೀತಿ ನೀತಿ ಇತ್ತು, ಈ ಎಲ್ಲವನ್ನು ನೋಡಿದಾಗ ಬಹುಶಃ ಬಡವ್ರ ಮಕ್ಕಳು ಗೆಲ್ಲಬೇಕು, ಬಡವ್ರ ಮಕ್ಕಳಿಗೆ ಅವಕಾಶ ಕೊಡ್ತಾ ಇದೆ ಅಂತೇಳಿ ನಾವು ಸಹ ಬಿಗ್ ಬಾಸ್ನ ಎಪಿಸೋಡ್ಗಳನ್ನು ನೋಡ ನೋಡಿರುವುದು ಈ ಎಪಿಸೋಡಲ್ಲಿ ಮಾತ್ರ. ಈ ಎಪಿಸೋಡಲ್ಲಿ ಕಳೆದ ಬಾರಿ ಹನುಮಂತು ಅವರದ್ದು ಆ ಜಾನಪದ ಆ ಗೀತೆಗಳನ್ನು ಕೇಳೋದಕ್ಕೆ ನೋಡ್ತಾ ಇದ್ವಿ. ಈ ಬಾರಿ ಬಿಗ್ ಬಾಸ್ನ ಟ್ವೆಲ್ಲಲ್ಲಿ ಅಂತಿಮ ಹಂತಕ್ಕೆ ಬಂದಾಗ ನಿರಂತರವಾಗಿ ನಾವು ನೋಡ್ತಾ ಇದ್ವಿ, ಇಲ್ಲಿ ಮುಗ್ಧತೆ, ಪ್ರಾಮಾಣಿಕತೆ, ಬಡವ್ರ ಮಕ್ಕಳನ್ನ ಗೆಲ್ಲಿಸ್ಬೇಕು, ಹಣದ ಮುಂದೆ ಜನಬಲ ಗೆಲ್ಲಲೇಬೇಕು ಅಂತೇಳಿ ಹೋಗಿರುವಂಥದ್ದು. ಇವತ್ತು ಗಿಲ್ಲಿ ನಟ ಸ್ಟಾರ್ ನಟನಾಗಿ ಮುಂದುವರಿತಾ ಇದ್ದಾನೆ. ನೋಡ್ತಾ ಇರಿ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಬಡವ್ರ ಮಕ್ಕಳು ಗೆಲ್ಲಬೇಕು, ಗಳ ಬಡವ್ರ ಮಕ್ಕಳು ಗೆಲ್ಲಬೇಕು ಅಂತಾರಲ್ಲ, ಡಾಲಿ ಧನಂಜಯ್ ಅವ್ರು ಹೇಳ್ತಾರಲ್ಲ, ಅವರ ಮಾತು ಇವತ್ತು ಬಡವ್ರ ಮಕ್ಕಳು ಗೆಲ್ಲಬೇಕು ಅಂತೇಳಿ ಬಡವ್ರ ಮಕ್ಕಳನ್ನ ಗೆಲ್ಲಿಸಿರುವಂತಹ ಕರ್ನಾಟಕದ ಜನತೆ ಅದು ದಾಖಲೆಯ ಮತಗಳನ್ನು ಹಾಕಿ ಹಣದ ದರ್ಪದಿಂದ ನಾವು ಏನು ಬೇಕಾದರೂ ಮಾಡ್ತೀವಿ, ಅಧಿಕಾರ ಇದೆ ನಮಗೆ, ನಾವು ಗಿಮಿಕ್ಗಳನ್ನು ಮಾಡ್ತೀವಿ ಅಂತ ಹೇಳಿದಂಥವರಿಗೆ ಸರಿಯಾದಂತಹ ಪಾಠವನ್ನು ಕಲಿಸಿರುವಂತಹ ನಮ್ಮ ಕನ್ನಡಿಗರು, ಸರಿಯಾದಂತಹ ಪಾಠ ನಾವು ನೋಡ್ತಾ ಇದ್ವಿ. ಇತ್ತೀಚೆಗೆ ಲಾಸ್ಟಲ್ಲಿ ಲಾಸ್ಟ್ ಒಂದು ವಾರ ಎರಡು ವಾರ ಇದ್ದಂದಾಗ ಏನೇನು ಪೋಸ್ಟ್ಗಳನ್ನು ಬರ್ತಾ ಇದ್ವು, ಏನೇನು ಆಗ್ತಾ ಇದ್ವು, ಏನೇನು ಗಿಮಿಕ್ಗಳಾಗ್ತಾ ಇದ್ವು ಎಲ್ಲವನ್ನೂ ನಾವು ನೋಡ್ತಾ ಇದ್ವಿ. ಎಲ್ಲದಕ್ಕೂ ಉತ್ತರವಾಗಿ ಇವತ್ತು ನಮ್ಮ ಕನ್ನಡಿಗರು ಉತ್ತರ ಕೊಟ್ಟಿದ್ದಾರೆ, ಗಿಲ್ಲಿ ನಟ ಗೆದ್ದಿದ್ದಾನೆ. ಇದು ಬಡವರ ಮಕ್ಕಳು ಮತ್ತು ಪ್ರತಿಭೆಗಳನ್ನು ಬೆಳೆಸುವಂತಹ ರೀತಿ. ಹೆಚ್ಚು ದಿವಸ ಇಲ್ಲ, ಇನ್ನು ಒಂದು ವರ್ಷದಲ್ಲಿ, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಗಿಲ್ಲಿ ನಟ ಒಬ್ಬ ಸ್ಟಾರ್ ನಟ ಆಗ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾನೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.